ನಿತ್ಯವೂ ಒಂದು ಮೂರ್ತಿ, ಇದು ಈ ಶಿಲ್ಪಿಯ ಅಪ್ರತಿಮ ಭಕ್ತಿ. ನಿತ್ಯ ಬೆಳಗಾದರೆ ಸಾಕು, ಕೊಪ್ಪಳದ ಕಲಾವಿದ ಪ್ರಕಾಶ್ ಶಿಲ್ಪಿ ಅವರ ಮನೆಯಲ್ಲಿ ಹೀಗೆ ಕಲ್ಲನ್ನು ಕಟ್ಟುವ ಶಬ್ದ ಮಾರ್ದನಿಸುತ್ತದೆ. ಹೀಗೆ ಹದಿನೆಂಟು ವರ್ಷಗಳಿಂದ ನಿತ್ಯವೂ ಒಂದು ಮೂರ್ತಿ ಕಟ್ಟುತ್ತಿದ್ದರ ಪರಿಣಾಮ ಈಗ ಆರು ಸಾವಿರಕ್ಕೂ ಹೆಚ್ಚು ಮೂರ್ತಿಗಳು ಇವರ ಬಳಿ ಇವೆ.
ಸೊ ಇವಾಗ ಪ್ರತಿನಿತ್ಯ ಒಂದು ಆಂಜನೇಯ ಮೂರ್ತಿ ಸೇವೆ ಮಾಡೋ ಉದ್ದೇಶ ಅಂದರೆ, ನಮ್ಮ ತಂದೆಯವರು ಆಂಜನೇಯನ ಪರಮ ಭಕ್ತರಾಗಿದ್ದರು. ಅವ್ರು ಸುಮಾರು ಆಂಜನೇಯ ಸ್ವಾಮಿ ಸೇವೆ ಮಾಡ್ಕೋತಾರೆ ಬರುವಾಗ ಎಲ್ಲೋ ಜನರು ಸಂಕಷ್ಟ ಅಂತ ಬಂದ ಹೊತ್ನಾಗ ಆತನ ಹೆಸರು ಹೇಳ್ಕೊಂಡು ಒಂದೆರಡು ಪರಿಹಾರ ನುಡಿಗಳನ್ನು ಆತನ ಪ್ರೇರಣೆ ಮೇಲೆ ಹೇಳ್ಕೊತಾ ಬಂದಿದ್ರಲ್ಲ. ಅವರು ನಂತರ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಆರರಲ್ಲಿ ಆ ಭಗವಂತರಲ್ಲಿ ಲೀನವಾದ ನಂತರ ಜನರ ಅಪೇಕ್ಷೆ ಮೇರೆಗೆ, ಇಲ್ಲ ಈ ಮನೆಯೊಳಗೆ ಕಷ್ಟ ಅಂತ ಯಾರಾದರೂ ನಾವು ಬಂದ್ವಿ ಅಂದ್ರೆ ನಮ್ಮ ಅಣ್ಣನ ಸ್ಥಾನದಲ್ಲಿ ಗುರುವಿನ ಸ್ಥಾನದಲ್ಲಿ ಇದ್ದುಕೊಂಡು ನಮ್ಮ ಸಲಹೆ ಸೂಚನೆಗಳನ್ನು ತಿಳಿಸ್ಲಿಕ್ಕೆ ಒಬ್ರು ಯಾರು ಬೇಕು ಅಂತ ಹಠ ಹಿಡಿದಾಗ ನಮಗೆ ಆ ಶಕ್ತಿ ಬರ್ಬೇಕಲ್ರಿ. ನಮ್ಮ ತಂದೆಯವ್ರು ಹುಟ್ಟಬೇಕಾದ್ರೆ ಹಾಗೂ ಥರ ಹುಟ್ಟಿದ್ರೆ ಏನೋ ಗೊತ್ತಿಲ್ಲ, ನಿಮ್ಮೆಲ್ಲರ ನಂಬಿಕೆ ಆ ಥರ ಇತ್ತು ಗೊತ್ತಿಲ್ಲ, ಅದು ನಡ್ಕೊಂಡು ಹಿಂಗೆ ಬಂದಿದ್ದದ. ಇವಾಗ ನೀವು ಆ ದಾರಿಗೆ ನಾನು ಕಳಿಸ್ಬೇಕು ಅನ್ನಂಗಿತ್ತು ಅಂದ್ರೆ ನಮಗೆ ಆ ಸಂಕಲ್ಪ ಮಾಡೋ ಉದ್ದೇಶನೇ ಇಲ್ಲ, ಸೇವೆ ಮಾಡೋ ಶಕ್ತಿನೂ ನಮ್ಮಲ್ಲಿ ಐತೆ ಇಲ್ಲ ಗೊತ್ತಿಲ್ಲ. ಅದಕ್ಕೆ ನಾವು ನಾವು ಮಾಡೋ ಕಾಯಕದಲ್ಲೇ ಒಂದು ಆಂಜನೇಯ ಮೂರ್ತಿ ಮಾಡೋದನ್ನೇ ಸೇವೆ ಅಂತಂದೇಳಿ ಪ್ರತಿನಿತ್ಯ ಬದುಕಿರಲಿ ಮಟ್ಟ ದಿನ ಒಂದು ಆಂಜನೇಯ ಮೂರ್ತಿ ಶಿಲೆಯೊಳಗೆ ಆತನ ಒಂದು ಆಕಾರವನ್ನು ಕಂಡುಕೊಂಡು ಆತಗೆ ಪೂಜೆ ಸಲ್ಲಿಸಿದ ನಂತರನೇ ಊಟೋಪಚಾರ ಮಾಡುವುದು ಒಂದು ಪ್ರತೀತಿ.
ಪ್ರಕಾಶ್ ಶಿಲ್ಪಿ ನಿತ್ಯ ಮೂರ್ತಿಗಳನ್ನು ಕಟ್ಟೆದು ಅದಕ್ಕೆ ಪೂಜೆ ಸಲ್ಲಿಸಿದ ಬಳಿಕವೇ ಊಟ ಮಾಡುತ್ತಾರೆ. ಕೆಲವು ಬಾರಿ ಬೆಳಗಿನ ಜಾವವೇ ಮೂರ್ತಿ ಕಟ್ಟಿದರೆ ಇನ್ನು ಕೆಲ ಬಾರಿ ಸಂಜೆಯ ತನಕವೂ ಆಗುತ್ತದೆ. ನಿತ್ಯ ಎಷ್ಟೇ ಹೊತ್ತಾದರೂ ಮೂರ್ತಿ ಕಟ್ಟೆಯುವ ವ್ರತ ಮಾತ್ರ ಬಿಡುವುದಿಲ್ಲ. ಆಂಜನೇಯನ ಮೇಲಿನ ಪ್ರೀತಿಗೆ, ಭಕ್ತಿಗೆ ಕೊಪ್ಪಳದಲ್ಲಿ ಆಂಜನೇಯ ಶಿಲ್ಪಕಲಾ ಕೇಂದ್ರವನ್ನು ಆರಂಭಿಸಿದ್ದಾರೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಗೆ ಆಂಜನೇಯ ಸೇರಿದಂತೆ ಅನೇಕ ದೇವರ ಮೂರ್ತಿಗಳನ್ನು ಕೆತ್ತಿಕೊಡುತ್ತಾರೆ. ಮೂರ್ತಿಗಳನ್ನು ಕೆತ್ತಿ ಅವುಗಳ ಮೇಲೆ ಸರತಿಯಲ್ಲಿ ಸಂಖ್ಯೆಯನ್ನು ಕೆತ್ತನೆ ಮಾಡಿದ್ದಾರೆ. ಹೀಗಾಗಿ ಅವರು ಇದುವರೆಗೆ ಎಷ್ಟು ಮೂರ್ತಿಗಳನ್ನು ತಯಾರಿಸಿದ್ದಾರೆ ಎನ್ನುವ ಲೆಕ್ಕವೂ ಸುಲಭವಾಗಿ ಸಿಗುತ್ತದೆ. ಅವುಗಳನ್ನು ಮನೆಯಲ್ಲೇ ಇರುವ ಜಾಗದಲ್ಲಿ ಮಟ್ಟಸವಾಗಿ ಜೋಡಿಸಿಟ್ಟಿದ್ದು ನಿತ್ಯ ಪೂಜೆ ಮಾಡುತ್ತಾರೆ. ಇವರ ಈ ಕಾಯಕವನ್ನು ಅನೇಕ ಸಂಘ ಸಂಸ್ಥೆಗಳು ಮೆಚ್ಚಿಕೊಂಡು ಸನ್ಮಾನಿಸಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹನ್ನೆರಡರ ವೇಳೆಗೆ ಪ್ರಕಾಶ್ ಕೆತ್ತನೆ ಮಾಡಿರುವ ಆಂಜನೇಯ ಮೂರ್ತಿಗಳ ಸಂಖ್ಯೆ ಆರು ಸಾವಿರದ ನಾನ್ನೂರ ಐವತ್ತೈದು. ಅವರ ತಂದೆ ಶೇಖರಪ್ಪ ಶಿಲ್ಪಿ ಅಪ್ಪಟ ಆಂಜನೇಯನ ಭಕ್ತರಾಗಿದ್ದ ಕಾರಣ ಈಗ ಹೊಸಮನೆಯ ಮುಂಭಾಗದಲ್ಲಿ ಆಂಜನೇಯನ ದೇವಸ್ಥಾನ ನಿರ್ಮಿಸಿದ್ದಾರೆ. ಅಲ್ಲಿಯೇ ಈ ಎಲ್ಲ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವ ಆಶಯ ಹೊಂದಿದ್ದಾರೆ. ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ತಯಾರಿಕೆಗೆ ಬೇಕಾದ ಕಲ್ಲು ಅಯೋಧ್ಯೆಗೆ ತೆಗೆದುಕೊಂಡು ಹೋಗಲಾಗಿದ್ದು, ಅದರ ಉಳಿದ ಭಾಗವನ್ನು ಪ್ರಕಾಶ್ ಶಿಲ್ಪಿ ಕೊಪ್ಪಳಕ್ಕೆ ತಂದಿದ್ದಾರೆ. ಅದರಲ್ಲಿಯೇ ದೊಡ್ಡ ಆಂಜನೇಯ ಮೂರ್ತಿ ತಯಾರಿಸುವ ಗುರಿ ಹೊಂದಿದ್ದಾರೆ.